ಸಚಿವ ಸಂಪುಟ ವಿಸ್ತರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಹೇಳಿದೆ ಅಂದ್ರೆ ಅದನ್ನ ಮಾಡ್ಲೇಬೇಕಲ್ವಾ, ಮಾಡೇ ಮಾಡ್ತಾರೆ ಅಂತ ಸಂತೋಷ್ ಲಾಡ್ ತಿಳಿಸಿದ್ದಾರೆ. ಸಚಿವ ಸಂಪುಟ ವಿಸ್ತರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ನಾಯಕರು ಹೇಳಿದ್ದಾರೆ ಅಂದ್ರೆ, ಹೈಕಮಾಂಡ್ ತೀರ್ಮಾನವನ್ನ ಮಾಡಿದ್ದಾರೆ ಅಂದ್ರೆ ಮಾಡ್ಲೇಬೇಕಲ್ವಾ, ಯಾರನ್ನ ತಗೋಬೇಕು ಅನ್ನೋದು ಹೈಕಮಾಂಡ್ ನಾಯಕರು ಹಾಗೂ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಟ್ಟಿದ್ದು. ಪಕ್ಕದಲ್ಲೇ ಕುಳಿತಿದ್ದ ಶಾಸಕ ಕೋನರೆಡ್ಡಿ ಬಗ್ಗೆ ಕೂಡ ಇದೇ ಸಂದರ್ಭದಲ್ಲಿ ಹೇಳಿಕೆ ನೀಡಿದ್ದಾರೆ. ಕೋನರೆಡ್ಡಿ ಅಷ್ಟೇ ಅಲ್ಲ, ಬಹಳ ಜನ ಈ ರೇಸ್ನಲ್ಲಿ ಇದ್ದಾರೆ. ಸಿಎಂ ಬದಲಾವಣೆ ಬಗ್ಗೆ ನಾನು ಭವಿಷ್ಯ ನುಡಿಯಲು ಆಗಲ್ಲ. ಯಾರು ಸಿಎಂ ಆದ್ರೆ ಅನುಕೂಲ ಎಂಬ ಪ್ರಶ್ನೆಯನ್ನ ಕೂಡ ಮಾಡಲಾಗಿದೆ. ಆ ವಿಚಾರಕ್ಕೂ ರಿಯಾಕ್ಟ್ ಮಾಡಿದ್ದಾರೆ. ನನಗೆ ಕೇಂದ್ರದಲ್ಲಿ ನಿತಿನ್ ಗಡ್ಕರಿ ಪ್ರಧಾನಿ ಆದ್ರೆ ಅನುಕೂಲ ಅಂತ ತಿಳಿಸಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡಬಾರ್ದು ಅಂತ ಹೈಕಮಾಂಡ್ ನಾಯಕರು ಈಗಾಗಲೇ ನಮಗೆ ತಿಳಿಸಿದ್ದಾರೆ. ಬೇರೆ ಶಾಸಕರನ್ನ ಕೂಡ ಸಚಿವರನ್ನಾಗಿ ಮಾಡಬಹುದು, ಕಾಯೋಣ, ನಮ್ಮ ರಾಜಕೀಯ ಗೈಡ್ಲೈನ್ ಅಲ್ಲೇ ನಾವು ಇರಬೇಕು. ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೋ ಅದಕ್ಕೆ ನಾವು ಬದ್ಧರಾಗಿರ್ತೇವೆ. ಕೆಲ ವಿಚಾರ ನಮ್ಮ ಒಳಗೇನೆ ನಾವು ಇಟ್ಕೊಳ್ಬೇಕು, ಬಾಯನ್ನ ಹರಿಬಿಡಬಾರ್ದು, ಮಾತನ್ನ ಹರಿಬಿಡಬಾರ್ದು ಅಂತ ಹೇಳಿ ಸಂತೋಷ್ ಲಾಡ್ ಅವರು ಇದೀಗ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅಂದ್ರೆ ಸಚಿವ ಸಂಪುಟ ವಿಸ್ತರಣೆಯನ್ನ ಮಾಡಬೇಕು ಎನ್ನುವ ವಿಚಾರ ಈಗಾಗಲೇ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅಂದ್ರೆ ಈಗಾಗಲೇ ಹೈಕಮಾಂಡ್ ನಾಯಕರು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಹೈಕಮಾಂಡ್ ನಾಯಕರು ಏನೇ ತೀರ್ಮಾನವನ್ನ ಕೈಗೊಂಡ್ರು ಕೂಡ ನಾವು ಅದಕ್ಕೆ ಬದ್ಧರಾಗಿರ್ತೇವೆ. ಅವ್ರು ಹೇಳಿದ್ರೆ ಈ ಸಚಿವ ಸಂಪುಟ ಏನಿದೆ ಅದು ಪುನರ್ರಚನೆಯನ್ನ ಮಾಡಲೇಬೇಕಾಗುತ್ತೆ ಅಂತ ಸಂತೋಷ್ ಲಾಡ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ರಿಯಾಕ್ಟ್ ಮಾಡಿದ್ದಾರೆ. ಯಾರನ್ನ ತಗೋಬೇಕು ಅನ್ನೋದು ಹೈಕಮಾಂಡ್ ನಾಯಕರ ತೀರ್ಮಾನ ಆಗಿದೆ. ಅವರು ಯಾರನ್ನ ತಗೊಂಡ್ರು ಕೂಡ ನಾವು ಅದಕ್ಕೆ ಬದ್ಧರಾಗಿರ್ತೇವೆ ಅಂತ ತಿಳಿಸಿದ್ದಾರೆ. ಅದ್ರ ಜೊತೆಗೆ ಕೋನರೆಡ್ಡಿ ಅವರ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಬಹಳ ಜನ ರೇಸ್ನಲ್ಲಿ ಇದ್ದಾರೆ, ಅವರನ್ನ ಹೈಕಮಾಂಡ್ ನಾಯಕರು ಹೇಗೆ ಸ್ವೀಕರಿಸ್ತಾರೋ ಗೊತ್ತಿಲ್ಲ. ಅವ್ರು ಯಾವ ರೀತಿ ತೀರ್ಮಾನ ಕೈಗೊಂಡ್ರು ಕೂಡ ನಾವು ಅದಕ್ಕೆ ಬದ್ಧರಾಗಿರ್ತೇವೆ. ಈಗಾಗಲೇ ಸರ್ಕಾರ ಆಡಳಿತಕ್ಕೆ ಬಂದು ಎರಡೂವರೆ ವರ್ಷ ಆಗ್ತಾ ಬರ್ತಾ ಇದೆ. ಸಿಎಂ ಬದಲಾವಣೆಯನ್ನ ಮಾಡಬೇಕು ಅನ್ನೋದು ಕೈಪಾಳ್ಯದಲ್ಲಿ ಸಾಕಷ್ಟು ಗುಸುಗುಸು ಕೂಡ ಕೇಳಿ ಬರ್ತಾ ಇದೆ. ಆ ವಿಚಾರಕ್ಕೂ ಕೂಡ ಅವರು ರಿಯಾಕ್ಟ್ ಮಾಡಿ ನನಗೆ ಕೇಂದ್ರದಲ್ಲಿ ನಿತಿನ್ ಗಡ್ಕರಿ ಪ್ರಧಾನಿ ಆದ್ರೆ ಅನುಕೂಲ ಅಂತ ಅಂದ್ರೆ, ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿದ್ದಾರಲ್ಲ, ಎಲ್ಲೋ ಒಂದ್ ಕಡೆ ಬಿಜೆಪಿ ನಾಯಕರಿಗೆ ಪರೋಕ್ಷವಾಗಿ ಟಾಂಗ್ ಅನ್ನ ಕೊಟ್ಟಿರುವಂತದ್ದು. ಅಂದ್ರೆ ಹೈಕಮಾಂಡ್ ನಾಯಕರು ಏನೇ ತೀರ್ಮಾನವನ್ನ ಕೈಗೊಂಡ್ರು ಕೂಡ ನಾವು ಅದಕ್ಕೆ ಬದ್ಧರಾಗಿರ್ತೇವೆ ಅಂತ ಹೇಳಿದ್ದಾರೆ. ಮತ್ತೊಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಈ ಹಿಂದೆ ಐದು ವರ್ಷಗಳ ಕಾಲ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳಿದ್ರು. ಇನ್ನು ನಿನ್ನೆ ನಿನ್ನೆ ಅಷ್ಟೇ ಒಂದು ರಿಯಾಕ್ಟ್ ಮಾಡಿದ್ರು ಸಿಎಂ ಸಿದ್ದರಾಮಯ್ಯವರು. ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೋ ಆ ರೀತಿ ನಡ್ಕೊಳ್ತೀನಿ ಅಂತ ಹೇಳಿದ್ರು. ಅಲ್ಲೂ ಅದು ಆ ವಿಚಾರವನ್ನ ಕೂಡ ಇಲ್ಲಿ ಇಟ್ಕೊಂಡು, ಅಂದ್ರೆ ಹೈಕಮಾಂಡ್ ನಾಯಕರು ಈಗಾಗಲೇ ಖಡಕ್ ವಾರ್ನಿಂಗ್ ಅನ್ನ ಕೂಡ ಕೊಟ್ಟಿದ್ರು, ಬಹಿರಂಗವಾಗಿ ಯಾವುದೇ ರೀತಿ ಹೇಳಿಕೆಯನ್ನ ನೀಡಬಾರ್ದು, ನಾವಿದೀವಿ, ನಾವೆಲ್ಲವನ್ನ ನೋಡ್ಕೋತೀವಿ ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಸಂತೋಷ್ ಲಾಡ್ ಅವರು ಎಲ್ಲ ವಿಚಾರವನ್ನ ಹೈಕಮಾಂಡ್ ನಾಯಕರಿಗೆ ಬಿಟ್ಟಿದ್ದಾರೆ.
ಆದ್ಮೇಲೆ ನಾವು ಮಾಡ್ಲೇಬೇಕಾಗತ್ತೆ, ಮಾಡ್ತಾರೆ. ಅದು ಅವರಿಗೆ ಬಿಟ್ಟಿರೋದು, ಹೈಕಮಾಂಡ್ಗೆ, ಮುಖ್ಯಮಂತ್ರಿಗಳಿಗೆ, ಡಿ ಸಿ ಎಂಗಳಿಗೆ ಬಿಟ್ಟಿರ್ತಕ್ಕಂಥದ್ದು.
ಅದು ಅವ್ರಿಗೆ ಬಿಡು.
ಅಲ್ಲ, ಕೋನರೆಡ್ಡಿ ಸಾಹೇಬರು ರೇಸ್ ಒಳಗೆ ಇದಾರೆ.
ಇಲ್ಲ, ಇವರೇ
ಅವ್ನು ಯಾವಾಗಲೂ ರೇಸ್ ಒಳಗದಾನೆ. ಕೋನ್ ರೆಡ್ಡಿ ಎಲ್ಲ ಎಲ್ಲರೂ ರೇಸಲ್ಲಿದ್ದಾರೆ, ಕೋನ್ ರೆಡ್ಡಿ ಅಣ್ಣನೂ ರೇಸಲ್ಲಿದ್ದಾನೆ.
ಪ್ರಶ್ನೆ ಬಂದಿರೋ
ಅದೆಲ್ಲ ಅದ್ರ ಬಗ್ಗೆ ನಾವು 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 ಭವಿಷ್ಯ ಅಂತ ನುಡಿಯಕ್ ಆಗೋದಿಲ್ಲ. ಭವಿಷ್ಯ ಹೆಂಗ್ ನುಡಿಯಕ್ ಆಗುತ್ತೆ ಅದ್ರ ಬಗ್ಗೆ ಎಲ್ಲ. ನಮಗೆ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ನಿತಿನ್ ಗಡ್ಕರಿ ಆದ್ರೆ ಅನುಕೂಲ ನಮಗೆ.
ರಾಜ್ಯದಲ್ಲಿ ಸರ್, ಕೇಂದ್ರದಲ್ಲಿ
ರಾಜ್ಯದಲ್ಲಿ ಯಥಾಸ್ಥಿತಿ ಅಥವಾ ಅದು ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ನಾವು ಬದ್ಧ.
ಅಂದ್ರೆ ನೀವು ಬದಲಾವಣೆ ಆಗ್ಲೇ ಅಂತೀರಿ ಹೈಕಮಾಂಡ್.
ಅವೆಲ್ಲ ಇದಕ್ಕೆಲ್ಲ ಮಾತಾಡಕ್ ಹೋಗೋದು, ಯಾಕಂದ್ರೆ ನಾವು ಬಹಳಷ್ಟು ಸಲಿ ಬಹಿರಂಗವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಬಾರಂತ ನಮ್ಮ ಹೈಕಮಾಂಡ್ಗಳು ಹೇಳಿರೋದ್ರಿಂದ ಅಲ್ಲ ಮಾಡ್ಬೋದು.
ಕೆಲವೊಬ್ಬ ನಿಮ್ಮ ಶಾಸಕರೇ ಮಾತಾಡ್ತಾರೆ.
ಸಿ ನಮ್ಮ ನಾವು ಒಂದು ಮಾನದಂಡ ಇರುತ್ತೆ, ರಾಜಕೀಯ ಒಂದು ಏನು ಗೈಡ್ಲೈನ್ಸ್ ಇರ್ತದೆ, ಅದ್ರ ಒಳಗಡೆನೆ ಇರಬೇಕು. ನಮ್ಮ ವಿಚಾರಗಳನ್ನ ನಮ್ಮ ಒಳಗಿಟ್ಕೋಬೇಕನ್ನ ಹೊರತು ಬಹಿರಂಗವಾಗಿ ಹೇಳಕ್ ಬರೋದಿಲ್ಲ. ಅದೇ ಮತ್ತೆ ಈಗ ಹೈಕಮಾಂಡ್ ಹೇಳಿದ್ಮೇಲೆ ನಾವು ಮಾಡ್ಲೇಬೇಕಾಗತ್ತೆ, ಮಾಡ್ತಾರೆ. ಅದು ಅವರಿಗೆ ಬಿಟ್ಟಿರೋದು, ಹೈಕಮಾಂಡ್ಗೆ, ಮುಖ್ಯಮಂತ್ರಿಗಳಿಗೆ, ಡಿ ಸಿ ಎಂಗಳಿಗೆ ಬಿಟ್ಟಿರ್ತಕ್ಕಂಥದ್ದು.
ಅದು ಅವ್ರಿಗೆ ಬಿಡು.
ಅಲ್ಲ, ಕೋನರೆಡ್ಡಿ ಸಾಹೇಬರು ರೇಸ್ ಒಳಗೆ ಇದಾರೆ.
ಇಲ್ಲ, ಇವರೇ.
ಅವ್ನು ಯಾವಾಗಲೂ ರೇಸ್ ಒಳಗದಾನೆ. ಕೋನ್ ರೆಡ್ಡಿ ಎಲ್ಲ ಎಲ್ಲರೂ ರೇಸಲ್ಲಿದ್ದಾರೆ, ಕೋನ್ ರೆಡ್ಡಿ ಅಣ್ಣನೂ ರೇಸಲ್ಲಿದ್ದಾನೆ.
ಪ್ರಶ್ನೆ ಬಂದಿರೋ
ಅದೆಲ್ಲ ಅದ್ರ ಬಗ್ಗೆ ನಾವು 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 ಭವಿಷ್ಯ ಅಂತ ನುಡಿಯಕ್ ಆಗೋದಿಲ್ಲ. ಭವಿಷ್ಯ ಹೆಂಗ್ ನುಡಿಯಕ್ ಆಗುತ್ತೆ ಅದ್ರ ಬಗ್ಗೆ ಎಲ್ಲ. ನಮಗೆ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ನಿತಿನ್ ಗಡ್ಕರಿ ಆದ್ರೆ ಅನುಕೂಲ ನಮಗೆ.
ರಾಜ್ಯದಲ್ಲಿ ಸರ್, ಕೇಂದ್ರದಲ್ಲಿ
ರಾಜ್ಯದಲ್ಲಿ ಯಥಾಸ್ಥಿತಿ ಅಥವಾ ಅದು ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ನಾವು ಬದ್ಧ.
ಅಂದ್ರೆ ನೀವು ಬದಲಾವಣೆ ಆಗ್ಲೇ ಅಂತೀರಿ ಹೈಕಮಾಂಡ್.
ಅವೆಲ್ಲ ಇದಕ್ಕೆಲ್ಲ ಮಾತಾಡಕ್ ಹೋಗೋದು, ಯಾಕಂದ್ರೆ ನಾವು ಬಹಳಷ್ಟು ಸಲಿ ಬಹಿರಂಗವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಬಾರಂತ ನಮ್ಮ ಹೈಕಮಾಂಡ್ಗಳು ಹೇಳಿರೋದ್ರಿಂದ ಅಲ್ಲ ಮಾಡ್ಬೋದು.
ಕೆಲವೊಬ್ಬ ನಿಮ್ಮ ಶಾಸಕರೇ ಮಾತಾಡ್ತಾರೆ.
ಸಿ ನಮ್ಮ ನಾವು ಒಂದು ಮಾನದಂಡ ಇರುತ್ತೆ, ರಾಜಕೀಯ ಒಂದು ಏನು ಗೈಡ್ಲೈನ್ಸ್ ಇರ್ತದೆ, ಅದ್ರ ಒಳಗಡೆನೆ ಇರಬೇಕು. ನಮ್ಮ ವಿಚಾರಗಳನ್ನ ನಮ್ಮ ಒಳಗಿಟ್ಕೋಬೇಕನ್ನ ಹೊರತು ಬಹಿರಂಗವಾಗಿ ಹೇಳಕ್ ಬರೋದಿಲ್ಲ. ಅದೇ ಮತ್ತೆ ಈಗ.
ಎಸ್, ಇದಿಷ್ಟು SANTHOSH LAD ಅವರು ಹೇಳ್ತಾ ಇರುವಂತಹ ಹೇಳಿಕೆಯಾಗಿದೆ. ಅಂದ್ರೆ ಸಚಿವ ಸಂಪುಟ ವಿಸ್ತರಣೆ ವಿಚಾರ ಈಗಾಗಲೇ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅಂದ್ರೆ ಹಿರಿಯ ನಾಯಕರಿಗೆ, ಕೆಲವೊಂದಷ್ಟು ಹಿರಿಯ ನಾಯಕರಿಗೆ ಕೋಕೊಟ್ಟು ಹೊಸಬರಿಗೆ ಮಣೆ ಹಾಕುವ ಪ್ರಯತ್ನವನ್ನ ಸರ್ಕಾರ ಮಾಡಲು ಈಗಾಗಲೇ ಎಲ್ಲಾ ರೀತಿಯ ತೀರ್ಮಾನವನ್ನ ಮಾಡಿಕೊಳ್ಳಲಾಗಿತ್ತು. ಅಂದ್ರೆ ಈಗಾಗಲೇ ಎರಡು ಸಚಿವರಿಗೆ ಆ ಸಚಿವ ಸ್ಥಾನದಿಂದ ವಜಾ ಮಾಡಲಾಗಿತ್ತು. ಅಂದ್ರೆ ಬಿ ನಾಗೇಂದ್ರ ಅವರು ಏನು ವಾಲ್ಮೀಕಿ ಹಗರಣ ನಡೆದಿತ್ತು ಅಂತಹ ಸಂದರ್ಭದಲ್ಲಿ ಅವರು ಜೈಲಿಗೆ ಹೋದಂತಹ ಸಂದರ್ಭದಲ್ಲಿ ಅವರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಲಾಗಿತ್ತು. ಅದರ ಜೊತೆಗೆ ರಾಜಣ್ಣ ಅವರು ಬಹಿರಂಗವಾಗಿ ಪದೇ ಪದೇ ಹೇಳಿಕೆಗಳನ್ನ ನೀಡ್ತಾ ಇದ್ರು. ಅಂದ್ರೆ ರಾಹುಲ್ ಗಾಂಧಿ ಅವರು ರಾಜ್ಯದಲ್ಲಿ ಮತಗಳ್ಳತನ ಆಗಿದೆ ಎನ್ನುವ ಆರೋಪವನ್ನ ಮಾಡಿದಂತಹ ಸಂದರ್ಭದಲ್ಲಿ ಹೌದು ಆಗಿದೆ, ನಾವು ಆಡಳಿತದಲ್ಲಿ ಇದ್ದಂತಹ ಸಂದರ್ಭದಲ್ಲೇ ಮತಗಳ್ಳತನ ಆಗಿದೆ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಅಂದ್ರೆ ಸ್ವಪಕ್ಷದ ವಿರುದ್ಧವೇ ಎಲ್ಲೋ ಒಂದ್ ಕಡೆ ಮಾತನಾಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರನ್ನ ವಜಾ ಮಾಡಿದ್ರು ಏನೋ ಗೊತ್ತಿಲ್ಲ. ಈಗ ಎರಡು ಇಬ್ಬರು ಅಂದ್ರೆ ಇಬ್ಬರು ನಾಯಕರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಲಾಗಿದೆ. ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ತೀರ್ಮಾನವನ್ನ ಕೈಗೊಂಡಿದ್ರು. ಅಂದ್ರೆ ಕೆಲವೊಂದಷ್ಟು ಹೊಸಬರಿಗೆ ಅವಕಾಶವನ್ನ ಕೊಡಬೇಕು, ಪುನರ್ ರಚನೆಯನ್ನ ಮಾಡ್ತೀವಿ ಅಂತ ಸಾಕಷ್ಟು ಚರ್ಚೆಯನ್ನ ಮಾಡ್ತಾ ಇದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ SANTHOSH LAD ಅವರು ಪ್ರತಿಕ್ರಿಯೆಯನ್ನ ನೀಡಿ ಹೈಕಮಾಂಡ್ ನಾಯಕರು ಏನೇ ತೀರ್ಮಾನವನ್ನ ಕೈಗೊಂಡ್ರು ಕೂಡ ನಾವು ಅದಕ್ಕೆ ಬದ್ಧರಾಗಿರ್ತೇವೆ. ಹೈಕಮಾಂಡ್ ನಾಯಕರು ನಮ್ಗೆ ಈಗಾಗಲೇ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ, ಯಾವುದೇ ರೀತಿ ಬಹಿರಂಗವಾಗಿ ಹೇಳಿಕೆಯನ್ನ ನೀಡಬಾರ್ದು ಅಂತ. ನಾವು ಕೂಡ ಅವ್ರು ಹೇಳಿದ ರೀತಿಯಲ್ಲೇ ನಡೆದುಕೊಳ್ತೇವೆ ಅಂತ SANTHOSH LAD ಅವರು ತಿಳಿಸಿದ್ದಾರೆ.